ರಾಮಮಂದಿರ ಉದ್ಘಾಟನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಆಹ್ವಾನ ನೀಡದಿರುವ ವಿಚಾರ ಹಾಸನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ. ಬಿಜೆಪಿಯವರದ್ದೇ ಒಂದು ಅಜೆಂಡಾ ಇರುತ್ತದೆ, ಯಾರಿಗೆ ಕರೆಯಬೇಕು, ಯಾರನ್ನ ಕರೆಯಬಾರದು ಇವೆಲ್ಲ ಇರ್ತಾವೆ. ಬಿಜೆಪಿ ಅಜೆಂಡಾನ ನಾವ್ಯಾಕೆ ಪ್ರಶ್ನೆ ಮಾಡಲು ಹೋಗಬೇಕು? ಅಲ್ಲಿ ರಾಮಮಂದಿರಕ್ಕೆ ಹೋಗಿ ರಾಮನ ದರ್ಶನ ಮಾಡಿ ರಾಮನ ಪೂಜೆ ಮಾಡಿದರೆ ಮಾತ್ರ ಆಶೀರ್ವಾದಾನ. ನಮ್ಮೂರಲ್ಲಿರುವ ರಾಮನನ್ನು ಪೂಜೆ ಮಾಡಿದ್ರೆ ನಮಗೆ ರಾಮ ಆಶೀರ್ವಾದ ಮಾಡೋದಿಲ್ವಾ? ಅಲ್ಲೇ ಹೋಗಿ ಪೂಜೆ ಮಾಡಬೇಕಾ ಎಂದು ವ್ಯಂಗ್ಯ ಮಾಡಿದರು.
ಏನೋ ಒಂದು ತೃಪ್ತಿಗೆ, ಮನಸ್ಸಿನ ನೆಮ್ಮದಿಗೆ ನಾವು ಒಂದು ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು. ಏನ್ ಶ್ರೀರಾಮನ ದೇವಸ್ಥಾನ ಅಲ್ಲೋದ ಕ್ಷಣಕ್ಕೆ ಶ್ರೀರಾಮನ ಆಶೀರ್ವಾದ ಆಗ್ಬಿಡ್ತದ? ಇಲ್ಲಿರೋ ಶ್ರೀರಾಮನ ದೇವಸ್ಥಾನಕ್ಕೆ ಹೋದ್ರೆ ಶ್ರೀರಾಮನ ಆಶೀರ್ವಾದ ಆಗೋದಿಲ್ವ? ಅದರಿಂದ ಅವರವ್ರ ನಂಬಿಕೆಗೆ ಅನುಗುಣವಾಗಿ ಅವ್ರವ್ರು ನಡ್ಕೊಂತಾರೆ. ಅದು ತಪ್ಪು ಸರಿ ಅಂತಕ್ಕಂಥದ್ದು ವ್ಯಾಖ್ಯಾನ ನಾವು ಮಾಡ್ಲಿಕ್ಕೆ ಹೋಗೋದಿಲ್ಲ.
ಸರ್, ಪ್ರಶ್ನೆ ಏನಂದ್ರೆ ಸರ್, ಈ ರಾಜ್ಯದ ಮಾಜಿ ಸಿಎಂಗಳು ಇನ್ವೈಟ್ ಮಾಡ್ತಾರೆ, ಹಾಲಿ ಸಿಎಂ ನ ಕರೆಯೋದಿಲ್ಲ ಸರ್. ಇದು
ಅದಕ್ಕೆ ನಾವ್ ಏನ್ ಹೇಳ್ಬೇಕು? ಅವ್ರು ಸಣ್ಣತನ ಅಂತ ಹೇಳೋಣ, ದೊಡ್ಡತನ ಅಂತ ಹೇಳೋಣ, ನೀವೇ ಹೇಳಿ, ಏನ್ ಹೇಳ್ಬೇಕು ಹೇಳಿ.
ಮಾಡಿದ್ದು ಅವ್ರ ಎಫ್ I R ಅವ್ರ ಹೆಸರಿರಲಿಲ್ಲ ಅವಾಗ.
ಹಂಗಾರೇನೋ ಅಣ್ಣಲ್ಲೂ ಆ ಕೇಸಲ್ಲಿ ಸಿಕ್ಕಾಕಿದ್ದಾರೆ, ಅವರೇ ಕತ್ತರಿಸಿದಾರೆ, ಅಲ್ಲೇ ಸಿಕ್ಕಿದ್ದಾರೆ. ಇದು ರಾಜಕೀಯ ಪ್ರೇರಿತ ನೀವು ಒಪ್ತೀರಾ ಹೇಳಿ ಹೋಗ್ಲಿ. ನಾವ್ ಹೇಳೋದು ನೋಡಿ, ಯಾರೇ ತಪ್ಪು ಮಾಡಿರ್ಲಿ, ಕಾಂಗ್ರೆಸ್ನವ್ರು ಮಾಡಿರ್ಲಿ, ಇನ್ನೊಂದು ಪಕ್ಷದವ್ರು ಮಾಡಿರ್ಲಿ, ಯಾವ ಊರ್ನವ್ರೇ ಮಾಡಿರ್ಲಿ, ಕಾನೂನು ಎಲ್ರಿಗೂ ಒಂದೇ. ಕಾನೂನಲ್ಲಿ ಯಾರು ತಪ್ಪಿತಸ್ಥರು ಅಂತ ಕಾನೂನು it will take its own action
Pratap Simha ಸಿದ್ದರಾಮಯ್ಯನವರ ಹೆಸರನ್ನು ಸಹ ತೆಗೆದುಕೊಂಡು ಬಂದ್ರು.
Pratap Simha target ಮಾಡ್ತಿದ್ದಾರೆ.
ಹೇಳ್ತಾರೆ ನೋಡಿ.
ಸರ್, ಅವ್ರ ಅವ್ರ ಮಗನ ಮೇಲಿನ ಪ್ರೀತಿಗೋಸ್ಕರ ಈ ತರ ಮಾಡ್ತಾ ಇದ್ದಾರೆ. ಅವ್ರ ಮಗನಿಗೆ ಅಲ್ಲಿ ಸಂಸತ್ ಚುನಾವಣೆ ನಿಲ್ಲಿಸ್ಬೇಕು, ಹಂಗ್ ಟಾರ್ಗೆಟ್ ಮಾಡಿ ಹಿಂಗ್ ಮಾಡ್ತಾ ಇದ್ದಾರೆ ಅಂತ.
ಅದು ಇವರು ಕಳ್ಳನ್ನ, ಅವ್ರ ತಮ್ಮ ಕಳ್ಳ ಅಂತಕ್ಕಂಥದ್ದು ಈಗಾಗ್ಲೇ ಜನರ ಮನಸ್ಸಲ್ಲಿ ಆರೋಪ ಸಾಬೀತಾದ ರೀತಿಯಲ್ಲಿ ಜನ ಇವಾಗ ಇದ್ದಾರೆ. ಅಂತವ್ರಿಗೆ ಇವರು ಬೆಂಬಲ ಕೊಡ್ತಾರೆ ಅಂತ ಅಂತ ಹೇಳ ನಾವು ಭಾವಿಸ್ಬೋದಾ?
A one
ಮರಗಳ್ಳರಿಗೆ ಪ್ರತಾಪ ಸಿಂಹನ ಬೆಂಬಲ ಅಂತ ನಾವು ಹೇಳ್ಬೋದಲ್ಲ ಹಾಗಾದ್ರೆ. ಹಾಗಾಗಿ ನೋಡಿ, ಯಾವ್ಯಾವ್ದೋ ಕಾರಣಕ್ಕೋಸ್ಕರ ಯಾರ್ಯಾರನ್ನೋ ಟೀಕೆ ಮಾಡ್ತಕ್ಕಂಥದ್ದು ಸರಿಯಾದ ಪದ್ಧತಿ ಅಲ್ಲ. ಈಗಾಗ್ಲೇ ಅದ್ರ ಬಗ್ಗೆ ಕಾನೂನು ಕ್ರಮಗಳು ಈಗಾಗ್ಲೇ ಜಾರಿ ಇದಾವೆ. ಅವರು ಕೋರ್ಟ್ ಅಲ್ಲಿ ಅವರು ನಿರ್ದೋಷಿ ಅಂತ ಬರ್ಲಿ, ಹೊರ ಬರ್ಲಿ, ಯಾರು ಬೇಡ ಅಂತಾರೆ?
A one A two ಅವ್ರಿಗೆ ಸ್ಟೇಷನ್ ಬೇಲ್ ಕೊಡ್ತೀರಿ, ಎಫ್ ಐ ಆರ್ ಅವ್ರನ್ನ ಅರೆಸ್ಟ್ ಮಾಡಿಸ್ತೀರಿ, ಯಾವ ರೀತಿ ಅಂತ?
ನೋಡಿ, ಅದೆಲ್ಲ ಕೋರ್ಟ್ಗಳಿದಾವೆ. ಅದನ್ನೆಲ್ಲ ಕಾನೂನಿನ ಯಾವುದೇ ಉಲ್ಲಂಘನೆ ಇದ್ರೆ ಕೋರ್ಟ್ನಲ್ಲಿ ಅವರು ಪ್ರಶ್ನೆ ಮಾಡ್ಲಿ. ಕೋರ್ಟ್ ಏನು ಅಂತಿಮ ನಿರ್ಣಯ ಕೊಡುತ್ತೆ, ಆ ನಿರ್ಣಯಕ್ಕೆ ನಾವೆಲ್ಲ ತಲೆಬಾಗ್ತೀವಿ.
ಸರ್, ಈಗ ಮುಖ್ಯಮಂತ್ರಿ.